ಶಿಡ್ಲಘಟ್ಟದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಲೋಕಾಯುಕ್ತರಿಂದ ಸಾರ್ವಜನಿಕರ ಕುಂದುಕೊರತೆ ಅಹವಾಲು ಸಭೆಯನ್ನು ನಡೆಸಿ ಸಾರ್ವಜನಿಕರಿಂದ ದೂರುಗಳನ್ನು ಸ್ವೀಕರಿಸಿ ಕೆಲವು ದೂರುಗಳಿಗೆ ಸ್ಥಳದಲ್ಲೇ ಪರಿಹಾರ ತಿಳಿಸಿದರು. ಯಾರಾದರೂ ಲಂಚ ಕೇಳಿದರೆ ಯಾವುದೇ ಮುಲಾಜಿಲ್ಲದೆ ದೂರು ಕೊಡಿ ಎಂದು ಲೋಕಾಯುಕ್ತ ಎಸ್ಪಿ ಸಾರ್ವಜನಿಕರಿಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ರೆವೆನ್ಯೂ ಇಲಾಖೆಗೆ ಸಂಬಂಧಪಟ್ಟ ಐದು ಅರ್ಜಿ, ಸರ್ವೆ ಇಲಾಖೆಗೆ ಸಂಬಂಧಪಟ್ಟ ಎರಡು ಅರ್ಜಿ, ಕುಡಿಯುವ ನೀರು ಸಂಬಂಧಪಟ್ಟ ಮತ್ತು ನೈರ್ಮಲ್ಯ ಇಲಾಖೆಗೆ ಸಂಬಂಧಪಟ್ಟ ಒಂದು ಅರ್ಜಿ ಸ್ವೀಕೃತವಾದವು. ಈ ಸಭೆಯಲ್ಲಿ ಲೋಕಾಯುಕ್ತ ಎಸ್ಪಿ ರವರು ಮತ್ತು ಡಿವೈಎಸ್ಪಿ ರವರು ಹಾಗೂ ತಹಸೀಲ್ದಾರ್ ರವರು ಹಾಗೂ ಎಲ್ಲಾ ಇಲಾಖೆಗಳಿಂದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಬಚ್ಚಳ್ಳಿ ನಾರಾಯಣಸ್ವಾಮಿ.
ಯಾರಾದ್ರೂ ಅಬ್ಸರ್ವ್ ಮಾಡಿದವ್ರಿಗೆ ಏ ಇದು ಅವ್ರಿಗೆ ತಿಳಿಸಿ ಹೇಳಿಯಪ್ಪ, ಏನು ಅವ್ರ ಕಂಪ್ಲೈನ್ಸ್ ಕೊಡಿ, ಅವ್ರಿಗೆ ಹಿಂಬರಹ ಕೊಡಿ. ಇದು ಬಿಟ್ಟು ಏನಾದ್ರು ಎಕ್ಸ್ಟ್ರಾ ಏನಾದ್ರು ಹೇಳಿದೆ ನಾನು ಎಕ್ಸೆಪ್ಟ್ ಒಂದ್ ಎರಡು ಮೂರು ಬಿಟ್ಟು? ಸಿಂಪಲ್ ನಿಮ್ಮ ಹಂತದಲ್ಲಿ ನೀವು ಅವ್ರಿಗೆ ತಿಳಿಸಿ ಹೇಳಿ, ಇಲ್ಲ ಈ ಇದಕ್ಕೆ ಹೋಗಿ ಕೋರ್ಟಲ್ಲಿ ನಡೀತಾ ಇದೆ, ಆರ್ ಟಿ ಐಲಿ ನೀವು ಮೇನ್ ಮನೆಗೆ ಹೋಗ್ಬೇಕು ಅಂತ ಜನರಲ್ ಇನ್ಸ್ಟ್ರಕ್ಷನ್ಸ್ ಇರುತ್ತೆ ನಿಮಗೆ. You have so much of work pressure, I understand, but ಅದ್ರ ಮಧ್ಯೆನೂ ನೀವು ಸ್ವಲ್ಪ ತಿಳುವಳಿಕೆ ಕೊಡಬೇಕು ಬಂದವ್ರಿಗೆ. ಅದರಿಂದ ನಿಮ್ಗೆ ನೈಂಟಿ ಪರ್ಸೆಂಟ್ ನಿಮ್ಮ ಹತ್ರ ಬರೋದು ಕಮ್ಮಿ ಆಗ್ಬಿಡುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಆಗ್ಲೇ ನಮ್ಮ ಲೋಕಾಯುಕ್ತ ಇಲ್ಲಿ ಜನ ಬಂದವ್ರಿಗೆಲ್ಲಾನು ಅದೇ ಹೇಳ್ತಾ ಇದ್ದೀನಿ. ನಮ್ಮ ಲೋಕಾಯುಕ್ತ ಇನ್ಸ್ಟಿಟ್ಯೂಟ್ ಇಂದ ನಾವೆಲ್ಲಾ ಕಡೆ ಡಿಸ್ಪ್ಲೇ ಮಾಡಿದೀವಿ. ಯಾರಾದ್ರೂ ನಿಮ್ಮ ಹತ್ರ ದುಡ್ಡು ಕೇಳ್ತಾ ಇದ್ರೆ, ಇಲ್ಲ ಯಾವ್ದಾದ್ರು ಕಾಮಗಾರಿ ಸರಿ ಮಾಡ್ತಾ ಇಲ್ಲ, ಈಗ ಒಬ್ರು ಹೇಳಿದ್ರು ನಾವೇ ನಾಳೆ ಬನ್ನಿ ಅಂತ ಹೇಳ್ದೆ ಅವ್ರಿಗೆ, ಅಂತದ್ದು ನಿಮ್ಮ ಹತ್ರ ನನ್ನ ದಾಖಲಾತಿಗಳು ತಂದು ಕೊಟ್ರೆ ನಾನು ನಮ್ಮಿಂದ ಎನ್ಕ್ವೈರಿ ಮಾಡಿಸ್ತೇನೆ, ಇಲ್ಲ ನಾವು ಟ್ರ್ಯಾಪ್ ಮಾಡ್ತೀವಿ, ಅವ್ರಿಗೆ ಅರೆಸ್ಟ್ ಮಾಡ್ತೀವಿ, ನೀವು ಅದಕ್ಕೆ ಏನ್ ರೆಡಿ ಮಾಡ್ಬೇಕನ್ನೋದು ನಾವು ತಿಳಿಸಿ ಹೇಳ್ಕೊಡ್ತೀವಿ. ನಮ್ಗೊಂದು ಫೋನ್ ಮಾಡಿ ಕೇಳಿದ್ರೆ ನಾವ್ ಹೇಳ್ತೀವಿ ಏನ್ ಮಾಡ್ಬೇಕಂತ ಹೇಳಿ. ಅರ್ಥ ಆಗ್ತಾ ಇದೆ ಜನರು ಬಂದವ್ರಿಗೆಲ್ಲ? ಹಾ, ಅಷ್ಟು ಮಾಡಿ. ನಾವೆಲ್ಲಾ ಕಡೆ ಈ ತರ ಡಿಸ್ಪ್ಲೇ ಮಾಡಿದೀವಿ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ. ಯಾರು ಡಿಸ್ಪ್ಲೇ ಮಾಡಿಲ್ಲ ಅಧಿಕಾರಿಗಳಿಗೆ ಹೇಳ್ತಾ ಇದೀನಿ, ಡಿಸ್ಪ್ಲೇ ಮಾಡಿ.
ನಮ್ಮ ತಹಸೀಲ್ದಾರ್ ಸಾಹೇಬರು ಒಬ್ಬರ ಹತ್ರ ಒಂದು ರೂಪಾಯಿ ತಗೊಳ್ಳಲ್ಲ ಸ್ವಾಮಿ.
ನಮ್ದೊಂದು
ಪಕ್ಕ ಏನಿದ್ರು ಕಷ್ಟ ಬಿದ್ದು ನೋಡಿ ಒಂದು ಸಲ ಹತ್ತು ಸಲ ನೋಡ್ಬಿಟ್ಟು ವರದಿ ಕೊಟ್ಟು ಕ್ಲೀನ್ ಆಗಿ ನೀಟಾಗಿ ಮಾಡ್ಕೊಡ್ತಾರೆ ಸ್ವಾಮಿ.
ತಹಶೀಲ್ದಾರ್ ಅವರು ಇಲ್ಲಿ ನೋಡಿ, ಅವರು ಜಿಲ್ಲೆಯಲ್ಲಿ ಇವ್ರು ಒನ್ ಆಫ್ the taluks ಅವ್ರು ಈ ಈ ಆಫೀಸ್ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ ಬಂದು.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್.
ಆ ಆಮೇಲೆ ಬ- ಬೇರೆ ಐದು ಜೋಡಿ ಗ್ರಾಮ ಅಂತ ಹೇಳಿ, ಜೋಡಿ ಗ್ರಾಮ ಮುಕ್ತ ಅಂತ ಹೇಳಿ ಅದು ಮಾಡಿದ್ದಾರೆ.
ಐದು ಜೋಡಿ. ಹೌದು sir.
Is A good officer. ಇಲ್ಲಿ ಬಂದು ನಾನು ಅರ್ಜಿಗಳ ತಗೊಳ್ಳೋದು ನೋಡಿದ್ರೆ ಅನ್ಸುತ್ತೆ, ಬಟ್ ಇಂಥ ಒಳ್ಳೆ ಅಧಿಕಾರಿಗಳಿಗೆ ಇಂಥದ್ದು ಬ್ಯಾಕ್ಲಾಗ್ ಅನ್ಸ್ಬಿಡುತ್ತೆ. ಇಷ್ಟು ಇನಿಷಿಯೇಟಿವ್ ತಗೊಂಡ್ ಮಾಡಿದ್ರು ಸಹ, ಇಷ್ಟು ಇನಿಷಿಯೇಟಿವ್ ತಗೊಂಡ್ ಮಾಡಿದ್ರು ಸಹ ಇಷ್ಟು ಕೆಲಸ ಬಾಕಿ ಉಳಿದಿದೆ.
ಇಲ್ಲ ಸರ್, ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ನೋಡಿ ಪರ್ಮಿಟ್. ಮಾಡ್ತಾ ಇದ್ದಾರೆ
ಏನು is A good officer, ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೀವೆಲ್ಲ ಅವ್ರಿಗೆ ಸಹಕಾರ ಕೊಡಿ.
ಹಂಡ್ರೆಡ್ ಪರ್ಸೆಂಟ್ ಸರ್, ಅದ್ರಲ್ಲಿ ಎರಡನೇ ಮಾತಿಲ್ಲ.
ಎಲ್ಲ ಅಧಿಕಾರಿಗಳು ಇನ್ನೂ ಸಹಕಾರ ಕೊಟ್ರೆ ಇನ್ನೂ ಚೆನ್ನಾಗಿ ಹೆಸರು ಬರುತ್ತೆ ಜಿಲ್ಲೆಗೆ, ತಾಲೂಕಾಗೆ.
ಹೌದು ಸರ್.
ಆಯ್ತಾ?
ಎಷ್ಟೇ ರಿಸ್ಕ್ ಇರಲಿ ಅದನ್ನ ಸರಿಪಡಿಸಿ ಸರಿ ಮಾಡ್ಕೊಡ್ತಾರೆ ಸರ್ ಅದು.
ಗುಡ್, ಹಿಂಗೆ ಕಂಟಿನ್ಯೂ ಮಾಡಿ.
ಇಂಥ ಅಧಿಕಾರಿಗಳು ನಾವೆಲ್ಲಿ ಬಂದ ಬಂದಾಗಿಂದ ನೋಡಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಸರ್.
ಗುಡ್. ಹ್ಮ್ ಸೊ ಇದೇ ತರ ಕೆಲಸ ಕಂಟಿನ್ಯೂ ಮಾಡಿ ಬನ್ನಿ. ಇಷ್ಟು ಹೇಳ್ತಾ ನಾನಿದು ಒಂದು ಇದು ಲಾಸ್ಟ್ ತಗೊಂಡು ಇದು ಎಂಡ್ ಮಾಡ್ತಾ ಇದ್ದೀನಿ.
ಎರಡು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಿಂದ ಸುತ್ತು ಕಲ್ಪನೆ ತೋರ್ತಕ್ಕಂಥ ನಾವು ಎಲ್ಲ ಜಮೀನಿದೆ. ಹದಿನಾಲ್ಕು ವರ್ಷದಲ್ಲಿ ಬಾಡಿಗೆ ಬರೋದು ಇದು ತೊಂದರೆ ಕೊಡ್ತಾರೆ.
ಕೋರ್ಟ್ ಹೋಗಿದ್ದೇವಲ್ಲ, ಕೋರ್ಟ್ ಹೋಗಿದೆಯಾ?
ಕೋರ್ಟ್ ಕೋರ್ಟ್ ರಿಜೆಕ್ಟ್ ಕೋರ್ಟ್ ಆಡಲಿಲ್ಲ ಸರ್, ಇದು ರಿಜೆಕ್ಟ್ ಮಾಡಿದ್ದಾರೆ.
ಕೋರ್ಟ್ ಆರ್ಡರ್ ಬಂದಿದೆಯಾ? ಯಾರು? Court commissioner.
ಬಾಬಾಜಿಲ್ಲ ಅಂತ ರಿಜೆಕ್ಟ್ ಮಾಡಿದ್ದಾರೆ. ಕೆ ಪಿ ಸಿ ಬಂದಿದ್ದಾರೆ. ಇದ್ರ ಮೇಲೆ ಯಾವ ನ್ಯಾಯಾಲಯ.
ಅಲ್ಲ ಅಲ್ಲ, ಕೋರ್ಟ್ ಅಲ್ಲಿ ಇರ್ಬೇಕಾದ್ರೆ ನಾವೇನ್ ಮಾಡಕ್ ಬರೋಲ್ಲ. ಕೋರ್ಟ್ ಇಂದ ನ್ಯಾಯ
ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಕುರಿತಾಗಿ ಏನು ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಸಮ ಜನಸಾಮಾನ್ಯರಿಗೆ ಆಗ್ತಿರುವಂತಹ ನಿಧಾನ ಪ್ರಕ್ರಿಯೆ ಸಂಬಂಧಪಟ್ಟಂತೆ ಹಾಗೂ ವಿವಿಧ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಮಾನ್ಯ S P sir doctor Ramel sir ಬಂದು ಎಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಎಲ್ಲರಿಗೂ ಕೂಡ ತಮಗೆ ಹಾಗೂ ನಮ್ಮ ಕಚೇರಿಗೂ ಸಂಬಂಧಪಟ್ಟಂತೆ ನಿರ್ದೇಶನ ನೀಡಿದ್ದಾರೆ. ಹಾಗಾಗಿ ಅವರ ನಿರ್ದೇಶನದಂತೆ ಎಲ್ಲ ಅರ್ಜಿಗಳನ್ನ ಶೀಘ್ರದಲ್ಲೇ ನಾವು ಪ್ರಾಮುಖ್ಯತೆ ನೀಡಿ ವಿಲೇವಾರಿ ಮಾಡ್ತೀವಿ ಅಂತ ಅವರಿಗೆ ಭರವಸೆ ಕೊಡ್ತಾ, ತಾವು ಕೂಡ ಅದೇ ರೀತಿ ಆ ಎಲ್ಲ ಅರ್ಜಿಗಳನ್ನ ವಿಲೇವಾರಿ ಮಾಡಬೇಕು. ಹಾಗೆ ಇನ್ನು ಅಷ್ಟೇ ಅರ್ಜಿಗಳಿಗೆ ಸೀಮಿತವಾಗದೆ ಪ್ರತಿನಿತ್ಯ ಬರುವಂತಹ ಎಲ್ಲ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕು. ಹಾಗೂ ನಮ್ಮ ಕಚೇರಿಯಲ್ಲಿ ಹೇಗೆ ಇ ಆಫೀಸ್ ಮಾಡ್ಕೊಂಡಿದೀವಿ, ಆ ರೀತಿ ತಮ್ಮ ಕಚೇರಿಗಳಲ್ಲೂ ಇ ಆಫೀಸ್ ಮಾಡ್ಕೊಂಡ್ರೆ ತಾವು ಫೀಲ್ಡ್ ಆಫೀಸರ್ಸ್ ಇರ್ತೀರಿ, ಕೆಳಗಡೆ ಕೇಸ್ ವರ್ಕರ್ಸ್ ಅರ್ಜಿಗಳನ್ನ ಪೆಂಡಿಂಗ್ ಮಾಡೋದಕ್ಕೆ ಆಸ್ಪದ ಸಿಗೋದಿಲ್ಲ. ಆಗ ಇ ಆಫೀಸ್ ಆದ್ರೆ ನೀವು ಮಾನಿಟರ್ ಮಾಡ್ಬೋದು. ಇನ್ ಟೈಮ್ ಅಲ್ಲಿ ಅವ್ರಿಗೆ ಹಿಂಬರಹ ಕೊಡೋದು ಅಥವಾ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಲಿಕ್ಕೆ ಅವಕಾಶ ಆಗುತ್ತೆ. ಎನ್ ಐ ಸಿ ಅವ್ರ ಜೊತೆ ತಾವು ಡಿಸ್ಕಷನ್ ಮಾಡ್ಕೊಂಡು ಒಂದು ಪ್ರಿಯಾರಿಟಿ ಬೇಸ್ ಮೇಲೆ ಇ ಆಫೀಸ್ ಮಾಡಿಸ್ಕೊಂಡ್ರೆ ತಮಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸಾರ್ವಜನಿಕರಿಗೂ ಕೂಡ ಈ ವಿಚಾರವಾಗಿ ಅನುಕೂಲ ಆಗುತ್ತೆ, ಡಿಲೇ ಅನ್ನೋ ಒಂದು ಪದ್ಧತಿ ಕಡಿತ ಆಗುತ್ತೆ ಅಂತ ಹೇಳ್ತಾ, ಮಾನ್ಯ ಎಸ್ ಪಿ ಸರ್ ಹಾಗೂ ಡಿ ವೈ ಎಸ್ ಪಿ ಸರ್ಗೆ ಮತ್ತೆ ಎಲ್ಲ ಲೋಕಾಯುಕ್ತ ಸಿಬ್ಬಂದಿಗಳಿಗೆ ಧನ್ಯವಾದ ಹೇಳ್ತಾ, ಸಾರ್ವಜನಿಕರು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಧನ್ಯವಾದ ಹೇಳ್ತಾ ಈ ಒಂದು ಜನ ಸಂಪರ್ಕ ಸಭೆನ ಮುಕ್ತಾಯಗೊಳಿಸ್ತೀವಿ.
ವ್ಯಾಲಿಡೇಷನ್ ಆಗಿಲ್ಲ. ಬಂದಿದೆ, ನೀವು ವೆರಿಫೈ ಮಾಡಿ.
ನಮಸ್ತೆ.